ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳುಗರೆ, ಅಡಿಕೆ ಅರಿಕೆ ಕಾರ್ಯಕ್ರಮ ಸರಣಿಯಲ್ಲಿ ನಾವು ಹಿಂದಿನ ವಾರ ಅಡಿಕೆ ಬೆಳೆಯಲ್ಲಿ ವೈಜ್ಞಾನಿಕ ಸಸ್ಯಾಭಿವೃದ್ಧಿಯ ಕ್ರಮಗಳು ಈ ಕುರಿತು ಮಾಹಿತಿಯನ್ನ ಮಾಡಿಕೊಳ್ತಾ ಇದ್ವಿ. ಅದೇ ರೀತಿಯಾಗಿ ಈ ವಾರದ ಸಂಚಿಕೆಯಲ್ಲಿ ಅಡಿಕೆಯಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಕೀಟಗಳು ಹಾಗೂ ಅದರ ನಿರ್ವಹಣೆ ಈ ಕುರಿತು ಮಾಹಿತಿಯನ್ನ ಮಾಡಿಕೊಳ್ಳೋಣ. ಈ ಮಾಹಿತಿಯನ್ನ ತಮಗೆ ತಿಳಿಸ್ತಾ ಇದ್ದಾರೆ ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಡಿಕೆ ಸಂಶೋಧನಾ ಕೇಂದ್ರದ ಹಿರಿಯ ಸಂಶೋಧನಾ ಸಹಾಯಕಿಯಾದ ಡಾಕ್ಟರ್ ಸ್ವಾತಿ ಅವರು.
ಅಡಿಕೆಯಲ್ಲಿ ಪ್ರಮುಖವಾಗಿ ಮೊದಲನೆಯದಾಗಿ ನಾನು ಹೇಳಬೇಕು ಅಂತಂದರೆ ನುಸಿ. ನುಸಿನ ನೀವೆಲ್ಲ ನೋಡಿರ್ತೀರ. ಇದರಲ್ಲಿ ಎರಡು ಥರ ನುಸಿಗಳಿದೆ, ಒಂದು ಕೆಂಪು ನುಸಿ ಮತ್ತು ಒಂದು ಬಿಳಿ ನುಸಿ ಅಂತ. ಈ ನುಸಿ ಬಾಧೆ ಹೆಚ್ಚಾಗಿ ಎಳೆ ವಯಸ್ಸಿನ ತೋಟಗಳಲ್ಲಿ ನಾವು ಹೆಚ್ಚಾಗಿ ಕಾಣ್ತಾ ಇದ್ದೀವಿ. ಅಂದರೆ ಈಗ ಮೂರು ವರ್ಷದ ಒಳಗಡೆ ಇರ್ತಕ್ಕಂಥ ತೋಟಗಳಲ್ಲಿ ಹೆಚ್ಚಾಗಿ ಕಾಣಿಸ್ತಿದ್ದೀವಿ. ಈ ಕೆಂಪು ನುಸಿ ಎಲೆಗಳ ಕೆಳಭಾಗದಲ್ಲೇ ಇದು ರಸ ಹೀರೋದ್ರಿಂದ ಬರ್ತಾ ಬರ್ತಾ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿ ನಂತರದ ದಿನಗಳಲ್ಲಿ ಒಣಗೋಗ್ತಾ ಇರುತ್ತೆ. ಈ ಕೆಂಪು ನುಸಿ ಬಂದಿದೆ ಅಂತಂದರೆ ನೀವು ಎಲೆಗಳನ್ನ ಎಳೆದು ನೋಡಿದಾಗ ನಿಮ್ಮ ಕೈಗೆ ರಕ್ತದ ಥರ ಮೆತ್ತುಕೊಳ್ಳುತ್ತೆ. ಈ ಬಿಳಿ ನುಸಿನೂ ಅಷ್ಟೇ, ಎಲೆಗಳ ಕೆಳಭಾಗದಲ್ಲಿ ಇರೋದ್ರಿಂದ ರಸ ಹೀರೋದ್ರಿಂದ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿ ನಂತರ ದಿನಗಳಲ್ಲಿ ಒಣಗೋಗುತ್ತೆ. ಈ ನುಸಿ ಬಾಧೆ ಹೆಚ್ಚಾಗಿ ನಾವು ಉಷ್ಣಾಂಶ, ವಾತಾವರಣದಲ್ಲಿರ್ತಕ್ಕಂಥ ಉಷ್ಣಾಂಶ ಹೆಚ್ಚಾದಾಗ ಮತ್ತು ನಾವು ನೀರು ಮತ್ತು ನೆರಳನ್ನು ಸಮರ್ಪಕವಾಗಿ ಎಲ್ಲಿ ನಿರ್ವಹಿಸ್ತಾ ಇರಲ್ಲೋ ಅಂಥ ತೋಟಗಳಲ್ಲಿ ಹೆಚ್ಚಾಗಿ ಕಾಣ್ಬೋದು. ಇದನ್ನು ನಾವು ನಿರ್ವಹಣೆ ಮಾಡಬೇಕು ಅಂತಂದರೆ ಇದರಲ್ಲಿ ಅಂತರ ಬೆಳೆಯಾಗಿ ಬಾಳೆಯನ್ನು ಬೆಳ್ಕೊಳ್ಳೋದ್ರಿಂದ ನಾವು ನುಸಿ ಬಾಧೆಯನ್ನು ಮತ್ತು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು. ಮತ್ತು ನಾವಿಲ್ಲ ಅಂತಂದರೆ ಅಡಿಕೆ ಸೋಗೆಗಳನ್ನ ಮತ್ತು ತೆಂಗಿನ ಸೋಗೆಗಳಿಂದ ಅದಕ್ಕೆ ನೆರಳನ್ನು ಒದಗಿಸೋದ್ರಿಂದನೂ ಸಹ ನಾವು ಈ ನುಸಿ ಬಾಧೆನ ಕಡಿಮೆ ಮಾಡ್ಬೋದು. ಇನ್ನು ಹೆಚ್ಚು ನುಸಿ ಬಾಧೆ ಕಂಡು ಬರ್ತಾ ಇದೆ ಅಂತ ಅಂದಾಗ ನಾವು ಬೇವಿನ ಎಣ್ಣೆ ಸಹ ಸಿಂಪಡಣೆ ಮಾಡ್ಕೋಬೋದು. ಅಜಾಡಿರೆಕ್ಟಿನ್ ಅಂತ ಹತ್ತು ಸಾವಿರ ಪಿ ಪಿ ಎಮ್ದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು, ಅಥವಾ ಈಥಿಯಾನ್ ಫಾರ್ಟಿ ಇ ಸಿ ಅಂತ ಬರುತ್ತೆ, ಅದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನಾವು ಎಲೆಗಳ ತಳಭಾಗಕ್ಕೆ ಸಿಂಪಡಣೆ ಮಾಡೋದ್ರಿಂದ ಈ ನುಸಿ ಬಾಧೆನ ನಾವು ಕಡಿಮೆ ಮಾಡ್ಕೋಬೋದು. ಇನ್ನು ಎರಡನೇದಾಗಿ ಸುಳಿ ತಿಗಣೆ ಅಂತ, ಇದು ಅಷ್ಟೇ, ಇದು ಇತ್ತೀಚಿನ ದಿನಗಳಲ್ಲಿ ಆರು ವರ್ಷದ ವಯಸ್ಸಿನ ಒಳಗಡೆ ಇರ್ತಕ್ಕಂಥ ತೋಟಗಳಲ್ಲಿ ನಾವು ಹೆಚ್ಚಾಗಿ ಕಾಣ್ಬೋದು. ಈ ನುಸಿ ಬಾಧೆ ನಮಗೆ ಈಗ ಮಳೆಗಾಲದ ಅಂತ್ಯದಲ್ಲಿ ನಾವು ಇದು ಕಂಡು ಬರುತ್ತೆ. ಸುಳಿ ತಿಗಣೆ ಹುಳಗಳು ಹೆಂಗಿರುತ್ತೆ ಅಂತ ಅಂದರೆ ಇದು ಕೆಂಪು ಮಿಶ್ರಿತ ಕಂದು ಬಣ್ಣದಾಗಿತ್ತು. ಇದು ಸುಳಿ ಭಾಗದಲ್ಲೇ ಹೆಚ್ಚಾಗಿ ಇದು ಜೀವನನ ಚಕ್ರನ ಪೂರ್ಣಗೊಳಿಸುತ್ತೆ. ಈ ಸುಳಿ ತಿಗಣೆ ಬಂದಾಗ ಏನಾಗುತ್ತೆ ಅಂತ ಅಂತಂದರೆ ಇದು ಸುಳಿ ಭಾಗದ ರಸ ಹೀರೋದ್ರಿಂದ ಎಲೆಗಳಲ್ಲೆಲ್ಲ ಉದ್ದ ಬಣ್ಣದ ಕಂದು ಬಣ್ಣದ ಮಚ್ಚೆಗಳಾಗುತ್ತೆ. ಆಮೇಲೆ ಇದು ಸುಳಿನ ಬಿಚ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಸುಳಿನ ಹಾಗೆ ಹಿಡ್ದಿಟ್ಕೊಳ್ಳುತ್ತೆ. ಈ ಸುಳಿ ತಿಗಣೆ ಬಾಧೆ ಹೆಚ್ಚಾದಾಗ ನಾವೇನು ಮಾಡಬೇಕು ಅಂತಂದರೆ ಲ್ಯಾಂಬ್ಡಾ ಸೈಲತ್ರಿನ್ ಅಂತ ಬರುತ್ತೆ, ಅದು ಐದು ಈಸಿದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ಸುಳಿ ಭಾಗಕ್ಕೆ ಚೆನ್ನಾಗಿ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಈ ಸುಳಿ ತಿಗಣೆನ ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದು ನೀವು ಅಜಾಡಿರೆಕ್ಟಿನ್ ಹತ್ತು ಸಾವಿರ ಪಿ ಪಿ ಎಮ್ನ ಅದನ್ನು ಅಷ್ಟೇ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನಾವು ಸುಳಿ ಭಾಗಕ್ಕೆ ಚೆನ್ನಾಗಿ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಈ ಸುಳಿ ತಿಗಣೆ ಬಾಧೆನ ಕಡಿಮೆ ಮಾಡ್ಕೋಬೋದು. ಇನ್ನು ಮೂರನೇದಾಗಿ ಪೆಂಟಟೋಮಿಡ್ ತಿಗಣೆ ಅಂತ. ಈ ಕೀಟದ ಹಾವಳಿ ಏಪ್ರಿಲಿಂದ ಜೂನ್ ತಿಂಗಳಲ್ಲಿ ಎಳೆಕಾಯಿ ಕಟ್ಟೋ ಸಮಯದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದು ತೊಟ್ಟಿನ ಭಾಗದಲ್ಲಿ ರಸ ಹೀರೋದ್ರಿಂದ ಕಾಯಿಗಳು ಬಲಿಯೋದಕ್ಕಿಂತ ಮುಂಚೆನೇ ಕಾಯಿಗಳು ತುಂಬ ಉದುರೋಗ್ತಾ ಇರುತ್ತೆ. ಮತ್ತು ಇದರಲ್ಲಿ ಸೂಜಿ ಚುಚ್ಚಿದಂಥ ಕಪ್ಪು ಬಣ್ಣದ ಗುರುತು ಕಾಣಿಸ್ಕೊಳ್ಳುತ್ತೆ. ಈ ಕೀಟದ ಹಾವಳಿ ಹೆಚ್ಚಾದಾಗ ನಾವು ಐದರಿಂದ ಶೇಕಡ ಐದರಿಂದ ಹತ್ತರಷ್ಟು ನಮಗೆ ಇಳುವರಿ ಕಡಿಮೆ ಆಗುತ್ತೆ. ಇದು ಇತ್ತೀಚಿನ ದಿನಗಳಲ್ಲಿ ಮಲೆನಾಡು, ಕರಾವಳಿ, ಮೈದಾನ ಪ್ರದೇಶಗಳಲ್ಲೂ ಸಹ ಹೆಚ್ಚಾಗಿ ಕಂಡುಬರ್ತಾ ಇದೆ. ಈ ಪೆಂಟಟೋಮಿಡ್ ತಿಗಣೆ ಬಾಧೆ ಹೆಚ್ಚಾಗಿ ಕಂಡು ಬಂದಾಗ ನಿಮಗೆ ಡೈಮಿಥೋಯೇಟ್ ಅಂತ ಸಿಗುತ್ತೆ. ಅದು ಒಂದು ಪಾಯಿಂಟ್ ಏಳು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು, ಅಥವಾ ಕ್ವೀನಾಲ್ ಪಾಸ್ ಐದು ಈಸಿದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನೀವು ಕಾಯಿಗಳಿಗೆ ಹೊಡೆಯೋದ್ರಿಂದ ಈ ಪೆಂಟಟೋಮಿಡ್ ತಿಗಣೆ ಹಾವಳಿನ ನಾವು ಆದಷ್ಟು ಕಡಿಮೆ ಮಾಡ್ಕೋಬೋದು. ಇನ್ನೊಂದು ಹಿಂಗಾರ ತಿನ್ನೋ ಹುಳು ಅಂತ. ಹಿಂಗಾರ ತಿನ್ನೋ ಹುಳು ಹೆಂಗೆ ಯಾವಾಗ ಅಂತಂದರೆ ಡಿಸೆಂಬರ್ನಿಂದ ಸ್ಟಾರ್ಟ್ ಆಗಿ ನಿಮಗೆ ಹಿಂಗಾರ ಅಪ್ ಟು ಏಪ್ರಿಲ್ವರೆಗೂ ನಿಮಗೆ ಈ ಬಾಧೆ ಹೆಚ್ಚಾಗಿ ಕಾಣಿಸುತ್ತೆ. ಇದು ಹೆಂಗೆ ಅಂತ ಅಂತ ಅಂದರೆ ನೀವು ಹಿಂಗಾರದೊಳಗಡೆ ಹುಳಗಳೆಲ್ಲ ಹೋಗ್ಬಿಟ್ಟು ಹಿಂಗಾರದಲ್ಲೇ ನಿಮಗೆ ಮೂತ್ರ ವಿಸರ್ಜನೆ ಎಲ್ಲ ಮಾಡೋದ್ರಿಂದ ಹಿಂಗಾರ ಕೊಳೆತ ಥರ ಕಾಣಿಸ್ಕೊಳ್ಳುತ್ತೆ. ಮತ್ತು ಕಾಯಿಗಳು ಅಷ್ಟು ನಿಮಗೆ ಚೆನ್ನಾಗಿ ಕಟ್ಟೋಕೆ ಬಿಡೋದಿಲ್ಲ. ಇದು ಬಾಧೆ ಹೆಚ್ಚಾದಾಗ ನಿಮಗೆ ಇಳುವರಿ ತುಂಬ ಕುಂಠಿತ ಆಗುತ್ತೆ. ಈ ಬಾಧೆ ಹೆಚ್ಚಾದಾಗ ನೀವು ಹಿಂಗಾರ ತಿನ್ನೋ ಹುಳ ಬಾಧೆ ಹೆಚ್ಚಾದಾಗ ನೀವು ಕ್ಲೋರೋಪೈರಿಪಾಸ್ ಇಪ್ಪತ್ತು ಈಸಿದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ಹಿಂಗಾರಕ್ಕೆ ಚೆನ್ನಾಗಿ ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಈ ಹಿಂಗಾರ ತಿನ್ನೋ ಬಾಧೆ ಹುಳುಗಳನ್ನು ನೀವು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟು ಇನ್ನೊಂದು ಬೇರು ಹುಳು. ಬೇರು ಹುಳುಗಳ ಸಮಸ್ಯೆ ನಮಗೆ ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅದು ನಿಮಗೆ ದೀರ್ಘಕಾಲಿಕ ಕೀಟವಾಗಿದ್ದು ನಿಮಗೆ ವಾತಾವರಣದಲ್ಲಿ ತೇವಾಂಶ ಜಾಸ್ತಿ ಇರುವಂಥ ತೋಟಗಳಲ್ಲಿ, ಅಂದರೆ ಈಗ ನೀವು ಗದ್ದೆಯಲ್ಲಿ ಮತ್ತು ಗೋಡು ಮಣ್ಣಲ್ಲಿ ಅಡಿಕೆ ಗಿಡಗಳನ್ನ ಕಟ್ಟಿದಾಗ ಅಂಥ ಭಾಗದಲ್ಲಿ ನಮಗೆ ಬೇರು ಹುಳುಗಳ ಸಮಸ್ಯೆ ಹೆಚ್ಚಾಗಿರುತ್ತೆ. ಈ ಬೇರು ಹುಳುಗಳು ಹೆಂಗೆ ಅಂತಂದರೆ ಬೇರು ಹುಳನ ಕತ್ತರಿಸಿ ತಿನ್ನೋದ್ರಿಂದ ನಿಮಗೆ ಗಿಡಗಳೆಲ್ಲ ಒಂಥರ ರೋಗಗ್ರಸ್ತವಾಗಿ ಥರ ಕಾಣಿಸುತ್ತೆ. ಮತ್ತು ಎಲೆಗಳೆಲ್ಲ ಹಳದಿ ಆಗಿಬಿಟ್ಟು ಪೆನ್ಸಿಲ್ ಮೂತಿ ಥರ ಆಗ್ತಾ ಹೋಗುತ್ತೆ ಗಿಡಗಳು. ಈ ಬೇರು ಹುಳುಗಳನ್ನು ನೀವು ಒಂದೇ ಸಲ ನಾವು ಔಷಧಿ ಸಿಂಪಡಣೆ ಮಾಡಿ ಕಡಿಮೆ ಮಾಡ್ಕೋತೀವಿ ಅಂತಂದರೆ ಇದಾಗಲ್ಲ. ಇದು ಸಮಗ್ರ ಕೀಟನಾಶಕ ಪದ್ಧತಿಗಳನ್ನ ಅನುಸರಿಸೋದ್ರಿಂದ ಕಡಿಮೆ ಮಾಡ್ಕೋಬೋದು. ಮುಂಗಾರಲ್ಲಿ ಒಂದು ಎರಡು ಅದ ಮಳೆ ಆದ ತಕ್ಷಣ ಮುಸ್ಸಂಜೆಯಲ್ಲಿ ಭೂಮಿಯಿಂದ ಹೊರಬರ್ತಕ್ಕಂಥ ದುಂಬಿಗಳನ್ನ ಹಿಡಿದು ನಾಶಪಡಿಸೋದ್ರಿಂದ ನೀವು ಈ ಬೇರು ಹುಳುಗಳನ್ನು ಕಡಿಮೆ ಮಾಡ್ಕೋಬೋದು. ಮತ್ತು ಆಗಸ್ಟ್ ಮೊದಲನೇ ವಾರದಲ್ಲಿ ಎರಡನೇ ಮತ್ತು ಮೂರನೇ ಹಂತದ ಬೇರು ಹುಳುಗಳು ಹೆಚ್ಚಾಗಿರುವಾಗ ಕ್ಲೋರೋಪೈರಿಪಾಸ್ ಇಪ್ಪತ್ತು ಇ ಸಿದನ್ನ ಎಕರೆಗೆ ಎರಡು ಲೀಟರ್ನಂತೆ, ಅಂದರೆ ಇನ್ನೂರು ಲೀಟ್ರು ನೀರಿಗೆ ನಾನ್ನೂರು ಮಿಲಿ ಔಷಧಿ ಕರಗಿಸ್ಬಿಟ್ಟು ಪ್ರತಿ ಮರಕ್ಕೆ ಒಂದು ಮೂರರಿಂದ ಐದು ಲೀಟರ್ ಪ್ರಮಾಣದಲ್ಲಿ ಮರದ ಸುತ್ತ ಸುರಿಯೋದ್ರಿಂದನೂ ಸಹ ನೀವು ಬೇರು ಹುಳುಗಳನ್ನು ಕಡಿಮೆ ಮಾಡ್ಕೋಬೋದು. ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಸಾಧ್ಯವಿರುವ ಕಡೆ ಬಸಿಗಾಲುವೆಗಳಲ್ಲಿ ಮೂರರಿಂದ ನಾಲ್ಕು ದಿನ ಕಂಠಮಟ್ಟ ನೀರು ನಿಲ್ಲಿಸ್ಬಿಟ್ಟು ಹುಳುಗಳು ಮೇಲ್ಪದರಕ್ಕೆ ಬರುತ್ತೆ ಅಂತ ಅದನ್ನು ಅಗೆತ ಮಾಡಿಬಿಟ್ಟು ಅದರಲ್ಲಿ ಹುಳುಗಳನ್ನು ಹೆಕ್ಕಿ ನಾಶಪಡಿಸ್ಬೋದು. ಮತ್ತು ನೀವು ಮೆಟಾರೈಸಿಯಂ ಅನಿಸೋಪ್ಲಿ ಅಥವಾ ಹೆಟಿರೋರ್ಯಾಬ್ಡಿಟಿಸ್ ಇಪ್ಪತ್ತು ಗ್ರಾಮ್ ಪುಡಿಯನ್ನು ಒಂದು ಲೀಟ್ರಲ್ಲಿ ನೀರು ಬ ಬೆರೆಸ್ಬಿಟ್ಟು ಗಿಡದ ಬುಡಭಾಗಕ್ಕೆ ಹಾಕೋದ್ರಿಂದನೂ ಸಹ ನೀವು ಇದನ್ನು ಮಾಡ್ಬೋದು. ಮತ್ತು ಆ ಬೇರು ಹುಳು ಆಗಿರ್ತಕ್ಕಂಥ ಮರಗಳಿಗೆ ಇನ್ನೂರೈವತ್ತು ಗ್ರಾಮ್ ಬೇವಿನ ಹಿಂಡಿ ಹಾಕೋದ್ರಿಂದನೂ ಸಹ ಇದನ್ನು ನೀವು ಹತೋಟಿ ಮಾಡ್ಬೋದು. ನಮ್ಮನೆ ನಿಮಗೆ ಸಾಧ್ಯ ಆಯಿತು ಅಂತಂದರೆ ಕಲ್ಗೊಚ್ಚು ಮಣ್ಣು ಲಭ್ಯ ಇದ್ದರೆ ಆ ಕಲ್ಗೊಚ್ಚು ಮಣ್ಣುಗಳನ್ನು ಸಹ ನೀವು ಹಾಕೋದ್ರಿಂದನೂ ಸಹ ಈ ಬೇರು ಹುಳುಗಳನ್ನು ನಿರ್ವಹಣೆ ಮಾಡ್ಬೋದು. ಮತ್ತು ಇತ್ತೀಚಿನ ದಿನಗಳಲ್ಲಿ ರೂಗೋ ಸುರುಳಿ ಸುತ್ತೋ ಬಿಳಿ ನೊಣ ಅಂತ ಕೇಳಿರ್ತೀರ. ಅದು ಹೆಚ್ಚಾಗಿ ನಮಗೆ ತೆಂಗಲ್ಲಿ ಜಾಸ್ತಿ ನೋಡಿರ್ತೀರ. ಅಂಥದ್ರಲ್ಲಿ ಇವಾಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ ಇದು ಅಡಿಕೆಯಲ್ಲೂ ನಾವು ಕಾಣ್ತಾ ಇದ್ದೀವಿ. ಇದು ಏನಾಗುತ್ತೆ ಅಂತಂದರೆ ಬಿಳಿ ನೊಣಗಳು ಮ ರಸ ಇರೋದ್ರಿಂದ ಅಲ್ಲಿ ನಿಮಗೆ ಬಿಳಿ ಸಿಹಿ ದ್ರಾವಣ ಬರುತ್ತೆ. ಅಂಥ ದ್ರಾವಣ ಏನಾಗುತ್ತೆ ಅಂತಂದರೆ ಅದು ಕ್ಯಾಪ್ನೋಡಿಯಂ ಅಂತ ಒಂದು ಫಂಗಸ್ನ ಅಟ್ರಾಕ್ಟ್ ಬಿಟ್ಬಿಟ್ಟು ನಿಮಗೆ ರುಗೋ ಸುರುಳಿ ಸುತ್ತಿ ಬಿಳಿ ನೊಣ ಆಗಿರ್ತಕ್ಕಂಥ ತೋಟ ಕಪ್ಪು ಮಸಿ ಬೆಳೆದಿರೋ ಥರ ಎಲೆಗಳೆಲ್ಲ ಕಾಣ್ತಾ ಹೋಗುತ್ತೆ. ಅಂಥ ತೋಟಗಳಲ್ಲಿ ಏನು ಮಾಡಬೇಕು ಅಂತಂದರೆ ನೀವು ಹಳದಿ ಬಣ್ಣದ ಬಲೆಗಳನ್ನ ಹಾಕೋದ್ರಿಂದನೂ ಸಹ ನೀವು ಕಡಿಮೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ಬೇವಿನ ಎಣ್ಣೆ ಬೇವಿನ ಎಣ್ಣೆ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನೀವು ಎಲೆಗಳಿಗೆ ಸಿಂಪಡಣೆ ಮಾಡ್ಕೊಳೋದ್ರಿಂದನೂ ಕಡಿಮೆ ಮಾಡ್ಕೋಬೋದು. ಅಥವಾ ನೀವು ಒಂದು ಇದು ಸ್ಟಾರ್ಚ್ ಅಂತ ಕರಿತೀವಿ, ಅಂದರೆ ನೀವು ಅನ್ನ ಬೇಯಿಸಿದ್ದ ಗಂಜಿ ಇರುತ್ತಲ್ಲ ಅದನ್ನಾದ್ರೂ ನೀವು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದನೂ ಸಹ ನೀವು ಇದನ್ನು ರುಗೋ ಸುರುಳಿ ಸುತ್ತುವ ಬಿಳಿ ನೊಣದ ಹತೋಟಿ ಮಾಡ್ಕೋಬೋದು. ಮತ್ತು ಬಸವನಹುಳು ಅಂತ ಕೇಳಿರ್ತೆ, ಇದೆಲ್ಲ ಭಾಗದಲ್ಲೂ ಇರೋದಿಲ್ಲ, ಒಂದೊಂದು ಭಾಗದಲ್ಲಿ ಅಂದರೆ ಅಂದರೆ ತೇವಾಂಶ ಹೆಚ್ಚಾಗಿರತಕ್ಕಂಥ ತೋಟಗಳಲ್ಲಿ ಮತ್ತು ಮಳೆಗಾಲದಲ್ಲಿ ಈ ಥರ ಬಸವನಹುಳುಗಳ ಹಾನಿ ಹೆಚ್ಚಾಗಿರುತ್ತೆ. ಈ ಬಸವನಹುಳು ಹೆಂಗೆ ಅಂತ ಅಂದರೆ ಒಂದೇ ಭಾಗಕ್ಕೆ ನಿಮಗೆ ತೊಂದರೆ ಕೊಡಲ್ಲ, ಅಂದರೆ ಎಲೆಗಳನ್ನೂ ಸಹ ಇದು ಕಡ್ದು ತಿನ್ನುತ್ತೆ, ಮತ್ತು ಹಸಿರು ಕಾಂಡದ ಹಸಿರು ಭಾಗಗಳನ್ನು ಸಹ ಕೆರೆದು ತಿನ್ನುತ್ತೆ, ಮತ್ತು ನರ್ಸರಿಗಳಲ್ಲೂ ಸಹ ಎಲೆಗಳನ್ನ ತಿನ್ನುತ್ತೆ, ಮತ್ತು ಕಾಯಿಗಳನ್ನು ಸಹ ತಿನ್ನುತ್ತೆ. ಇದು ಬಸವನ ಹುಳು ಹೆಂಗೆ ಅಂತಂದರೆ ಮರದ ಎಲ್ಲ ಭಾಗಗಳಿಗೂ ನಿಮಗೆ ಬಸವನ ಹುಳು ಹಾನಿ ಮಾಡ್ತಾ ಹೋಗುತ್ತೆ. ಈ ಬಸವನ ಹುಳು ಹೆಂಗೆ ಅಂತಂದರೆ ಬರ್ತಾ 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 ನಾವು ಯಾವ ಎಲ್ಲ ಕೀಟನಾಶಕಗಳಿಂದನೂ ಅದು ಒಂಥರ ನಿರೋಧಕ ಶಕ್ತಿ ಪಡ್ಕೊಂಡ್ಬಿಟ್ಟಿದೆ. ಈ ಬಸವನ ಹುಳುಗೆ ಬ ತುಂಬ ಯೋಗ್ಯವಾದ ಅಂದರೆ ಸೂಕ್ತವಾದ ಪದ್ಧತಿ ಅಂತಂದರೆ ನೀವು ಕೈಯಲ್ಲಿ ಹಿಡಿದು ನಾಶಪಡಿಸೋದು ತುಂಬ ಒಳ್ಳೆಯದು.
ಅದು ಕೈಯಲ್ಲಿ ಹಿಡಿದ್ಬಿಟ್ಟು ಅದು ರಾತ್ರಿ ನಿಶಾಚರಿ ಆಗಿರೋದ್ರಿಂದ ರಾತ್ರಿ ಭಾಗದಲ್ಲೇ ಅದು ಹೆಚ್ಚಾಗಿ ಕಾಣಿಸುತ್ತೆ. ಅದು ಬೆಳಗ್ಗೆ ಹೊತ್ತು ನಿಮಗೆ ಕಾಣಿಸೋದಿಲ್ಲ. ನಿಮಗೆ ಅದಕ್ಕೋಸ್ಕರ ನೀವು ಒಂದು ಚೀಲನ ಸಗಣಿ ನೀರಲ್ಲಿ ಅದ್ಬಿಟ್ಟು ತೋಟದ ಅಂಚಲ್ಲಿ ಅಲ್ಲಲ್ಲಿ ಹಾಕೋದ್ರಿಂದ ಆ ಬಸವನ ಹುಳುಗಳೆಲ್ಲ ನಿಮಗೆ ರಾತ್ರಿ ಸಮಯದಲ್ಲ ಬಂದು ಅದಕ್ಕೆ ಅಟ್ರಾಕ್ಟ್ ಆಗಿಬಿಟ್ಟು ಕೆಳಗಡೆ ಇರುತ್ತೆ. ಅದನ್ನು ನೀವು ಸಂಗ್ರಹಿಸ್ಬಿಟ್ಟು ಸುಣ್ಣದ ತಿಂಡಿ ನೀರಲ್ಲೋ ಅಥವಾ ಉಪ್ಪಿನ ನೀರಲ್ಲೋ ಹಾಕೋದ್ರಿಂದ ಈ ಬಸವನ ಹುಳುಗಳನ್ನ ಕಡಿಮೆ ಮಾಡ್ಕೋಬೋದು. ಅಥವಾ ಮೆಟಾಲ್ಡಿಹೈಡ್ ಅಂತ ಸಿಗುತ್ತೆ, ಅದನ್ನು ಇಪ್ಪತ್ತು ಗ್ರಾಮಷ್ಟು ಅಲ್ಲಲ್ಲಿ ಅಲ್ಲಲ್ಲಿ ಹಾಕೋದ್ರಿಂದನೂ ಸಹ ಈ ಬಸವನ ಹುಳುಗಳನ್ನು ನೀವು ಕಡಿಮೆ ಮಾಡ್ಕೋಬೋದು. ತುಂಬ ಸೂಕ್ತವಾದ ಪದ್ಧತಿ ಅಂತ ಅಂದರೆ ನೀವು ಕೈಯಲ್ಲಿ ಹಿಡಿದು ನಾಶಪಡಿಸೋದು ತುಂಬ ಒಳ್ಳೆಯದು. ಅಥವಾ ಪಪ್ಪಾಯದ ಎಲೆಗಳು ಅಥವಾ ಕೊಳ್ತಿರೋಂಥ ಪಪ್ಪಾಯಗಳೆಲ್ಲ ಅಲ್ಲಲ್ಲಲ್ಲಿ ಹಾಕೋದ್ರಿಂದ ಅದು ಪಪ್ಪಾಯ ಹಣ್ಣಿಗೆ ಆಕರ್ಷಿತವಾಗಿ ಬರುತ್ತೆ. ಅದನ್ನು ನೀವು ಅಲ್ಲಲ್ಲಿ ಅದನ್ನು ಹಿಡಿದು ಆವಾಗ ಅದನ್ನು ಹಿಡಿದ್ಬಿಟ್ಟು ನೀವು ಸುಣ್ಣದ ತಿಳಿ ನೀರಲ್ಲೋ ಅಥವಾ ಉಪ್ಪಿನ ನೀರಲ್ಲೋ ಹಾಕೋದ್ರಿಂದ ಈ ಬಸವನ ಹುಳುಗಳನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊತ ಹೋಗ್ಬೋದು. ಮತ್ತು ನಿಮಗೆ ತುಂಬ ಹಾನಿ ಮಾಡ್ದಲೇ ಇರ್ತಕ್ಕಂಥ ಕೀಟಗಳಿದ್ದಾವೆ. ಶಲ್ಕ ಕೀಟ ಇದೆ, ಮತ್ತು ಇದು ತ್ರಿಪ್ಸ್ ಅಂತ ಕರಿತೀವಿ, ಈ ಥರ ಹುಳುಗಳಿದೆ. ಅದು ಆದಷ್ಟು ನಿಮಗೆ ತೊಂದರೆ ಮಾಡೋದಿಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಸಾಗರ ಮತ್ತು ಸೊರಬ ಭಾಗದಲ್ಲಿ ಕೆಂಪು ಮೂತಿ ಹುಳು, ಕೆಂಪು ಮೂತಿ ಹುಳುಗಳನ್ನ ನಾವು ಆಲ್ರೆಡಿ ನಾವು ಇದರಲ್ಲಿ ತೆಂಗಿನ ತೋಟಗಳಲ್ಲಿ ನಮಗೆ ಎತ್ತಿನ ಸಮಸ್ಯೆ ಮಾಡಿದೆ. ಆ ಹುಳುಗಳೇ ಇವಾಗ ಸಾಗರ ಮತ್ತು ಸೊರಬ ಭಾಗದಲ್ಲಿ ನಮ್ಗೆ ಹೆಚ್ಚಾಗಿ ಅಡಿಕೆ ತೋಟಗಳಲ್ಲೂ ಸಹ ಕಾಣಿಸ್ತಾ ಇದೆ. ಇದು ನಾವು ನಾಲ್ಕರಿಂದ ಐದು ವರ್ಷದ ತೋಟಗಳಲ್ಲಿ ಹೆಚ್ಚಾಗಿ ನಾವು ನೋಡಿದ್ದೀವಿ, ಇದನ್ನು ಕಂಡು ಬಂದಿದೆ. ಅದೇನು ಮಾಡುತ್ತೆ ಅಂತಂದರೆ ಕಾಂಡದ ಭಾಗದಲ್ಲಿ ರಂಧ್ರಗಳಾಗಿ ಮಾಡೋದ್ರಿಂದ ನಮಗೆ ಕಂದು ಬಣ್ಣದ ರಸ ಹೊರಬರ್ತಾ ಇದೆ. ಮತ್ತು ತೀವ್ರ ಹಾನಿಗೊಳಗಾದ ಮರಗಳು ನಾರಿನ ಅಂಶ ಹೊರಗಡೆ ಬರುತ್ತೆ. ಆಮೇಲೆ ಮರಗಳನ್ನ ಸೀಳಿ ನೋಡಿದಾಗ ಅದರಲ್ಲಿ ತುಂಬ ವಿವಿಧ ಹಂತದ ನಾವು ಕೆಂಪು ಮೂತಿ ಹುಳುಗಳನ್ನು ನೋಡ್ಬೋದು. ಇದರಿಂದ ನಮಗೆ ಇಳುವರಿ ಬೆಳವಣಿಗೆ ತುಂಬ ಕುಂಠಿತ ಆಗ್ತಾ ಇದೆ. ಮತ್ತು ಮಳೆ ಬಂದಾಗ ಹೆಂಗಾಗ್ತಾ ಇದೆ ಅಂತಂದರೆ ಗಾಳಿಗೆ ಮರಗಳೆಲ್ಲ ಬೀಳ್ತಾ ಇದೆ. ಈ ಕೆಂಪು ಮೂತಿ ಹುಳುಗಳನ್ನ ಕಂಡು ಬಂದಾಗ ನಾವು ಆ ರಂಧ್ರದಲ್ಲಿರತಕ್ಕಂಥ ಹುಳುಗಳನ್ನು ಕಬ್ಬಿಣ ತಂತಿ ಸಹಾಯದಿಂದ ಹೊರ ತೆಗಿಬೇಕು. ಮತ್ತು ತೋಟದಲ್ಲಿ ಯಂತ್ರೋಪಕರಣಗಳನ್ನು ಬಸ್ ಬಳಸುವಾಗ ಮರಗಳಿಗೆ ಯಾವುದೇ ರೀತಿ ಗಾಯಗಳಾದ ಆಗದಂತೆ ನಾವು ಕಾಳಜಿ ವಹಿಸಬೇಕು. ಮತ್ತು ಗಾಯಗಳು ಮತ್ತು ಹಾಗೂ ಕೊಳೆತ ವಾಸನೆ ಏನಾದರೂ ಬರ್ತಾ ಇದೆ ಅಂತಂದರೆ ಕೆಂಪು ಮೂತಿ ಹುಳುಗಳು ಬೇಗ ಆಕರ್ಷಿತಗೊಳ್ಳುತ್ತೆ. ಮತ್ತು ತೀವ್ರ ಹಾನಿಗೊಳಗಾದ ಮರವನ್ನು ಅಲ್ಲಿಯೇ ಬಿಡದೆ ನಾಶಪಡಿಸ್ಬೇಕು. ಮತ್ತು ಆ ರಂಧ್ರಗಳು ಇರುತ್ತಲ್ಲ ಅಂಥ ಕಡೆ ಐದು ಮಿಲಿ ಇಮಿಡಾಕ್ಲೋಪ್ರಿಡ್ಡು ಅಥವಾ ಸ್ಪೈನೋಸ್ಯಾಡು ಅಥವಾ ಲ್ಯಾಂಬ್ಡಾಸೈಲತ್ರಿನ್ ಐದು ಮಿಲಿ ದ್ರಾವಣವನ್ನು ಸಿರಿಂಜ್ ಅಥವಾ ಬಾಟಲಿಯ ಸಹಾಯದಿಂದ ಹಾಕಬೇಕು. ಎರಡು ದಿನಗಳ ನಂತರ ಸಗಣಿ ಸಹಾಯದಿಂದ ಆ ರಂಧ್ರಗಳನ್ನು ಮುಚ್ತಾ ಹೋಗಬೇಕು. ನಾನು ರಂಧ್ರಗಳಿಗೇನಾದ್ರು ನಮಗೆ ನೇರವಾಗಿ ಹಾಕೋದು ತುಂಬ ಕಷ್ಟ ಆಯಿತು ಅಂತ ಅಂದರೆ ಪಾಯಿಂಟ್ ಐದು ಮಿಲಿ ಇಮಿಡಾಕ್ಲೋಪ್ರಿಡು ಅಥವಾ ಸ್ಪೈನೋಸ್ಯಾಡ್ ಪಾಯಿಂಟ್ ಐದು ಮಿಲಿ, ಲ್ಯಾಂಬ್ಡೋಸೈಲತ್ರಿನ್ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ಆ ರಂಧ್ರಗಳಿರ್ತಕ್ಕಂಥ ಭಾಗಗಳಿಗೆ ನಾವು ಸಿಂಪರಣೆ ಮಾಡ್ತಾ ಹೋಗಬೇಕು. ಮತ್ತು ತೋಟದ ಅಂಚಿನಲ್ಲಿ ಫೆರಮೋನ್ ಟ್ರ್ಯಾಪ್ಗಳನ್ನ, ಫೆರಮೋನ್ ಬಲೆಗಳು ಅಂತ ಹೇಳ್ತೀವಿ, ಒಂದು ಎಕರೆಗೆ ನಾಲ್ಕರಿಂದ ಐದರಷ್ಟು ಬಲೆಗಳನ್ನ ಬಳಸೋದ್ರಿಂದನೂ ಸಹ ನಾವು ಈ ಕೆಂಪು ಮೂತಿ ಹುಳುಗಳನ್ನ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಇದನ್ನು ನಾವು ಒಬ್ಬರೇ ಮಾಡ್ತೀವಿ, ಕಡಿಮೆ ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಇದನ್ನು ಸಾಮೂಹಿಕವಾಗಿ ಇದನ್ನು ಎಲ್ಲರೂ ಮಾಡೋದ್ರಿಂದ ನಾವು ಈ ಕೆಂಪು ಮೂತಿ ಹುಳುವಿನ ಬಾಧೆಯನ್ನು ಆದಷ್ಟು ಕಡಿಮೆ ಮಾಡ್ತಾ ಹೋಗ್ಬೋದು. ಮತ್ತು ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ತಾ ಇದೆ ಅಂತಂದರೆ ಕಾಂಡದ ಗುಂಡು ರಂಧ್ರ ಕೊರಕ, ಅಂದರೆ ನಾವು ಶಾರ್ಟ್ ಹೋಲ್ ಬೋರರ್ ಅಂತ ಕರಿತೀವಿ. ಆ ಶಾರ್ಟ್ ಹೋಲ್ ಬೋರರ್ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡೆ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಅಂದರೆ ಅದು ಮರದ ಕಾಂಡಗಳಲ್ಲಿ ಹೋತು ಹೋಲ್ಗಳನ್ನ ಮಾಡೋದ್ರಿಂದ ಅದರಿಂದ ನಮಗೆ ಅಂಟು ದ್ರವ ಹೊರಗಡೆ ಬರ್ತಾ ಇದೆ. ಇದು ನಮಗೆ ಇಳುವರಿಗೆ ಅಷ್ಟಾಗಿ ನಮಗೆ ಏನು ತೊಂದರೆ ಹಾನಿಗಳನ್ನ ಉಂಟು ಮಾಡ್ದಲೇ ಇದ್ರೂ ನಮಗೆ ಬೆಳವಣಿಗೆಗೆ ತುಂಬ ಅಫೆಕ್ಟ್ ಮಾಡ್ತಾ ಇದೆ. ಸಣ್ಣ ರಂಧ್ರಗಳನ್ನ ಮಾಡ್ತಾ ಇದೆ, ಅದರಿಂದ ಕಂದು ಬಣ್ಣದ ದ್ರವ ಹೊರಗಡೆ ಬರ್ತಿದೆ. ಇದನ್ನೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ಹೊಳಲ್ಕೆರೆ, ಚನ್ನಗಿರಿ ಭಾಗದಲ್ಲಿ ಹೆಚ್ಚಾಗಿ ನೋಡಿದ್ದೀವಿ. ಈ ಹುಳುವಿನ ಬಾಧೆ ಏನಾದರೂ ನಿಮಗೆ ಹೆಚ್ಚಾಗಿ ಕಾಣಿಸ್ತಾ ಇದೆ ಅಂತ ಅಂದಾಗ ಇದಕ್ಕೂ ಸಹ ನಾವು ಲ್ಯಾಂಬ್ಡೋಸೈಲತ್ರಿನ್ ಐದು ಇ ಸಿ ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ಈ ದ್ರಾವಣವನ್ನು ನಾವು ಸಿಂಪರಣೆ ಮಾಡ್ಕೋಬೋದು. ಅಥವಾ ನಾವು ಬ್ರಷ್ ಸಹಾಯದಿಂದ ಆ ಕಾಂಡ ಭಾಗಕ್ಕೆ ಸವರ್ಬಿಟ್ಟು ಅದನ್ನು ಮಾಡೋದ್ರಿಂದನೂ ಸಹ ನಾವು ಈ ಕಾಂಡ ಗುಂಡು ರಂಧ್ರ ಕೊರಕಗಳನ್ನ ಕಡಿಮೆ ಮಾಡ್ಬೋದು. ಇದು ಇಷ್ಟು ನಾವು ಅಡಿಕೆಯಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಕೀಟಗಳು ಮತ್ತು ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಅಡಿಕೆ ಸಂಶೋಧನಾ ಕೇಂದ್ರ ಶಿವಮೊಗ್ಗದ ಹಿರಿಯ ಸಹಾಯಕ ಸಂಶೋಧಕರಾದ ಡಾಕ್ಟರ್ ಸ್ವಾತಿ. ಕಾರ್ಯಕ್ರಮವನ್ನ ನಿರ್ಮಿಸಿದವರು ಮಹೇಶ್ ಹೆಚ್ಎಂ, ಪ್ರಸ್ತುತಿ ಎಸ್ಆರ್ ಭಟ್. ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಮಡಿಕೇರಿ, ಹಾಸನ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.